ಹಾಯ್, ನಮಸ್ತೆ ಮಾತೆರೆಗ್ಲಾ, ಎಂಚೆಲ್ಲರ್ ಪುರ? ಏರೇನ ವಿಡಿಯೋನ ಫಸ್ಟ್ ಟೈಮ್ ತೊಂದಿಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತುಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಬರಪುಚ್ಚು ಪನೊಂದು. ಇನಿ ದಾದ ಗೊತ್ತು, ನಾನು ದೊಂಬುಡು ಕಪ್ಪಾಪೆಗೆ ಅಂದೆ ಐಕೆ ಎಂಕೆ ಇಂದು ಟೊಪ್ಪಿ ಕಣತ್ತು ಕೊಡ್ತೀನಿ. ನಾನು ಟೊಪ್ಪಿ ದೀದು ಫುಲ್ಲೋಡಿಗೆ ದೊಂಬು. ಅಂಚ ಯಾನ್ ವಿಡಿಯೋ ಎಂಕ್ ಪಾಡ್ರೇನೆ ಟೈಮ್ ತಿಕ್ಕುಜಿ. ಕಾಂಡ ಐಡೆ ಬತ್ತೆಂಡ ಇಲ್ಲಾಗ ಪೋನಾಗ ಕತ್ತಲ. ಅಂಚ ವಿಡಿಯೋ ಮನ್ಪೆರ್ನೆ ಟೈಮ್ ತಿಕ್ಕುಜಿ ಎಂಕ್. ಅಂಚ ಇನಿ ತೂಲೆ, ಎಂಕ್ಲೊಂಜಿ ಕುಡೊಂಜಿ ಕೈತಲ್ ಫಾಸ್ಟ್ ಫುಡ್ದ ಬೇಲೆ ಅವನುಂಡು, ನಿಕ್ಲೆ ತೋಜ್ಪಾವೆ. ತುಲೆ, ಎಂಗಲ ಫಾಸ್ಟ್ ಫುಡ್ಡುಗು ರೆಡಿ ಆವೊಂದುಂಡು. ಗೋಪಾಲ ಎಂಜ ಮಾರೆ, ಏತು ದಿನ ಅವ ಅನಗ? ಒಂಜಿ ವಾರ ಉಡ ಇಬ್ಬ ಬೊಕಾನ 1 ತಾರೀಕಿಗೆ ಸ್ಟಾರ್ಟ್ ಉನ್ಪಿದಿ ಮುರಣಿ.
ಎದುರು ಓಪನ್ ಕಿರೋಡ್ ಮೇಲೆ.
ಅಂಚನ ಜನವರಿ ಒಂಜಿಕ ಅಂದಂಬೆ ಸನತ್.
ಒಂಜಿ ಗಾಡಿ.
ನನ್ನ ಜನವರಿ ಒಂಜಿ ಕಥ.
ಒಂಜಿ ಬಂದ್ರೆ.
ಹಾ, ಫಾಸ್ಟ್ ಫುಡ್ಡುಗು ಪೂರ ಬಲವೇ.
ಇಂದಿನ ಮತ್ತೆ ಐಟಮ್ ಒಂದು ಕೇಳಲೆ.
ಅಂದಂಬೆ ಓಯ್ ಸನತ್ತೆ.
ಐಟಮ್ ಎಂಜ?
ಏರು ಬಿರ್ಂದಲಿಯ ಕುಕ್ಕಿಂಗ್.
ಬಿರ್ಂದಲಿ.
ಬಿರ್ಂದಲಿ ಅಂಡಲ ಆಯನ ಅಡಿಗೆ ಎಡ್ಡೆ ಪುಂಡವ. ನಿಗಲ್ದಲ್ಲ ಆಯನ ಬೂಸೊನ್ ನೋಡ್ಚಿ. ಆ ಎಡ್ಡೆ ಮನ್ಪೆ ಕಾಯ್ ಮನ್ಪ್ಲೆ ನಿಗಲ್ ಮನ್ಪ್ಲೆ. ಚಿಕನ್ ಚಿಲ್ಲಿ ಉಂಡುಗೆ ಅತ್ತಂಬೆ ಬೊಕ್ಕೆಂಜ ನೂಡಲ್ಸ್ ಫಾಸ್ಟ್ ಫುಡ್ ಓ ಮಾತು ನಾವು ಪೂರ ಮುಕ್ಲ ಅವಳು ಉಂಡವೆ. ಇಂಚಿ ಪೋಯಿನಕ್ಲು ಪೂರ ಬಲೆ. ಓ ಅಂದ್ ಓಪನಿಂಗ್ ದಾನಿ ವಿಡಿಯೋ ಪಾಡುವೇನು. ಇಂದೆ ಇತ್ತೆ ಇಂಚುಂಡು ಮೂಲು. ನೆಕ್ ಎಂಜ ಗೊತ್ತುಂಡೆ, ಮೋರಿ ಪೂರ ಪಾಡ್ದು ಲೆವೆಲ್ ಮಂತದ ಒಂಜೆ ಲೆಕ್ಕ ಮನ್ಪೆರುಂಡಿಗೆ. ಇತ್ತೆ ಬೇಲೆ ಒಂದುಂಡು. ತುಲೆ ಎಂಕ್ಲ ಫ್ರೂಟ್ಸ್ದ ನೆಟೆ ಪೋಪುಣಾಕ್ಲು ಇತ್ತುಂಡ ಬಲೆವೆ. ಇನಿ ಫ್ರೂಟ್ಸ್ ಕಣ ಇಜ್ಜಿ. ಆಯ್ I Gopala ಅಲ್ಪ ಬೇಲೆ ಅಂತ ಇತ್ತತೆ. ಆಯನ ರಿಕ್ಷಾ ಆಲಾತನ್ಗೆ ಏಪಲ ಆಯನ ರಿಕ್ಷಾಡ್ ಪೋಪುನೆ. ಅಂದು ಫ್ರೂಟ್ಸ್ ಕಣಾರೆ ಆಯನ ರಿಕ್ಷಾ ಆಲಾದು ಅಲ್ಪ ಉಂತುದು. ಅಂಚ ಇನಿ ಕಣ ಇಜ್ಜಿ. ಅಂಚ ಈ ಒಂಜಿ ಬರ್ಸ ಮಾರ್ರೆ, ಏಪ ಬರ್ಸ ಬರ್ಪುನು ಏಪ ದೊಂಬಾಪುನು ಒಂದು ಪಂಡ್ರೆ ಅಪ್ಪುಜಿ. ಬರ್ಸಾಗ ಪಕ್ಕ ಪಕ್ಕ ದೆತ್ತದು ಇಲ್ಲ ನೋಡು. ಅಂಚ ಕಷ್ಟ ಆಪುಂಡು. ಮುರನೆಯವರು ಅಂಚನೆ ಅಂಡ್ ರಾತ್ರಿ ನೆನಪಂದೆ ಬರ್ಸ ಬತ್ತು ನಾವೇ. ಎಂಕಲ್ ಬೊಕ್ಕಲ ಪಕ್ಕ ಪಕ್ಕ ದೆತ್ತದು ಇಲ್ಲಾಗ ಕೊನೆ ನೇಟಾಂಡು. ಇಜ್ಜಿಂಡ ಚಂಡಿ ಆತು ಪುರ ಆಲಾತು. ಏ ಏ, ಅಂಚ ಉಂದೊಚ್ಚಿ. ಅಂಚ ಫಾಸ್ಟ್ ಫುಡ್ದ ದನಿಂಬಿಯನೇವೆ. ಎಂಕಲ್ನ ಫ್ರೂಟ್ಸ್ ದೆಟ್ಟು ಲಾಭ ಬತ್ತನೆ ನಾಯೇ ಇಂದು ಪಾಡ್ನೆ ಎಂಜ ಫಾಸ್ಟ್ ಫುಡ್ ಪಾಡ್ನೆ. ಎಂಕ್ಲೇ ಮೂಲುಂಡದು ಏತ್ ಹಾಲಾದು ದಕ್ಕದು ಪೋಪುನು. ನೇ ಪರ್ಂದು ಪೂರ ಮಸ್ತ್ ವೇಸ್ಟ್ ಆದ್ ದಕ್ಕದು ಪೋಪುನು. ಎಂಕೆಲ್ಲ ಅಂದು ಬನಾನ ಜ್ಯೂಸ್ ಉಂಡು. ಎಂಚಾತನ ಬೇ?
ಪತ್ರ ಹಾ ತುಲೆ ಇರುವ ಕೊರುಲಿಗೆ ಈ ಮುಲ್ಪ ಫಸ್ಟ್ ಜ್ಯೂಸ್ ಬರ್ಪುನ್ಯಾ 10 ರೂಪಾಯಿ ರೋಡಿ.
ಇರುವ ಕೊರಳಿ.
ಹಾ, ಅಂಜನಿ ಇರುವ ಗೊತ್ತು ನನ್ನೊಂಜಿ ಲೋಟೆ ಪರ್.
ನಾನು ಇಜ್ಜಿತೆ ಪತ್ತಲ ಇಜ್ಜಿ.
ಅಡಿಗೆ ಕವಿ ಬೈದಾಳು ಎಂಜ ಕೊಡ್ದೆ ಹಾಲು ಬೈದಿನ ಎಂಜೆ ಗೊತ್ತುಂಡೆ ಫಿಶ್ ಮಸಾಲೆಗ್ ಬಾಸೆ ಜನ್ನಾಲ್. ಹಾ, ನಿಕ್ಲೆಗಂತೆ ಫ್ರೂಟ್ಸ್ ಕೊನೇರ ಪೂಜದ ಏರ್ ನೇರ್ಪುಣೆ ದಾಯ್ತಂದು. ಒಂಜಿ ಕಿಲೋ ಎಪ್ಪಲ್ ಕೊನು 150 ಆವಾ. ಹಾ, ಬೊಕ್ಕ ಬತ್ತಂದಲ್ಲ. ನಿಕ್ಲೆಗ್ ಕಲ್ಲಡ್ ಕಾಡು ಜಾಸ್ತಿ ಉಂಡು, ಮೂಲೆ ಎಂಕಲ್ ಕಮ್ಮಿ ಕೊರ್ಪು ಜನ. ಅಂದು ಜಾಸ್ತಿ ಅಂಜ ಕಮ್ಮಿ ಎಂಕಲ್ನ. ಇಂದ ಎಪ್ಪಲ್ಗು ಕಲ್ಲಡ್ ಕಾಡು ಇರ್ನೂದು, ಎಂಕಲ್ನ 150. ಹಾ, ಸನತ್ರೇನು ಎಪ್ಪಲ್ಗೆ ಇರ್ನೂದು ಕಲ್ಲಡ್ ಕಾಡು. ಎಂಜಾಬೆ ಜಾಸ್ತಿ, ಎಂಕಲ್ನ ಕಮ್ಮಿ. ನಮ್ಮೆ ಈ ಎಂಚಿನ ಸಂಬಂಧದ ಎಮ್ಮೆ ನೇ ಐಕ್ಯ ಬಂತ ಜೇರು ಸಂಬಂಧದ ಎಂಜಿನದಿ ಒರಿಯಡ ಕಮ್ಮಿಂಡು ಅಡೆ ಪೋಲೆಂದು ಪನುಡು ಆಯ್ ಪನ್ಪುನಿಗೆ ಕಲ್ಲಡ್ಕ ಪೋಲೆ ಅಕ್ಲ ಜಾಸ್ತಿ ಇಂದು ಅಂಚ ಪನೇರುಂಡ ಸಂಬಂಧ ಅದಾಯಿ. ನಿನ್ನ ಫಾಸ್ಟ್ ಫುಡ್ ಆವಡು ಯಾನ್ ಪೂರ ಎಡಲ್ ಅನ್ಪೆ ಆಯನ ಜಾಸ್ತಿ ಕಲ್ಲಡ್ಕ ಗೋಲೆಂದು. ಇನ್ನಿತ ವಿಡಿಯೋನು ಎಂಡ್ ಬಂತಂದ್ರೆ ನೆಕ್ಸ್ಟ್ ವಿಡಿಯೋ ತಿಕ್ಕ. ಟಾಟಾ, ಬಾಯ್ ಬಾಯ್.